ಎಂಟನೇ ತರಗತಿ ವಿಜ್ಞಾನ ಭಾಗ 1 ಪಾಠ 4 ಲೋಹಗಳು ಮತ್ತು ಅಲೋಹಗಳ ಬಗ್ಗೆ ತಿಳಿಯೋಣ. ಲೋಹಗಳನ್ನು ಬಡಿದು ತೆಳು ಹಾಳೆಯನ್ನಾಗಿಸುವ ಈ ಗುಣಕ್ಕೆ ಕುಟ್ಯತೆ ಎನ್ನುವರು. ಇದು ಲೋಹದ ವಿಶಿಷ್ಟ ಗುಣವಾಗಿದೆ. ಲೋಹಗಳನ್ನು ತಂತಿಗಳನ್ನಾಗಿಸಿ ಮಾರ್ಪಡಿಸುವ ಈ ಗುಣವನ್ನು ತನ್ಯತೆ ಎಂದು ಕರೆಯುತ್ತೇವೆ. ಪಾದರಸವು ಕೊಠಡಿಯ ತಾಪಮಾನದಲ್ಲಿ ದ್ರವ ರೂಪದಲ್ಲಿ ದೊರೆಯುವ ಏಕೈಕ ಲೋಹವಾಗಿದೆ. ಲೋಹಗಳನ್ನು ನಾವು ಬಡಿದು ತೆಳುವಾಗಿ ಮಾಡೋದನ್ನು ನಾವು ಕುಟ್ಯತೆ ಅಂತೀವಿ. ಲೋಹಗಳನ್ನು ತಂತಿ ಥರ ಮಾಡೋದನ್ನು, ತಂತಿಗಳಾಗಿ ಮಾಡೋದನ್ನು ನಾವು ತನ್ಯತೆ ಅಂತ ಕರಿತೀವಿ. ಕೆಂಪು ಲಿಟ್ಮಸ್ ಕಾಗದವು ನೀಲಿ ಬಣ್ಣಕ್ಕೆ ತಿರುಗಿದೆ. ಹಾಗಾದರೆ ಮೆಗ್ನೀಷಿಯಂ ಆಕ್ಸೈಡ್ ಕೂಡ ಪ್ರತ್ಯಾಮ್ಲೀಯವಾಗಿದೆ. ಸಾಮಾನ್ಯವಾಗಿ ಲೋಹೀಯ ಆಕ್ಸೈಡ್ಗಳೆಲ್ಲವೂ ಪ್ರತ್ಯಾಮ್ಲೀಯ ಸ್ವಭಾವವನ್ನು ಹೊಂದಿದೆ. ಕೆಂಪು ಲಿಟ್ಮಸ್ ಕಾಗದ ಅದು ನೀಲಿ ಬಣ್ಣಕ್ಕೆ ತಿರುಗಿದ್ರೆ ಏನಾಗುತ್ತೆ? ಮೆಗ್ನೀಷಿಯಂ ಕೂಡ ಅದು ಪ್ರತ್ಯಾಮ್ಲೀಯವಾಗಿ ಪರಿವರ್ತನೆ ಆಗುತ್ತೆ. ಸಲ್ಫ್ಯೂರಸ್ ಆಮ್ಲವು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ತಿರುಗಿಸುತ್ತದೆ. ಸಾಮಾನ್ಯವಾಗಿ ಲೋಹಗಳು ಆಕ್ಸೈಡ್ಗಳು ಆಮ್ಲೀಯವಾಗಿರುತ್ತವೆ. ಲೋಹಗಳು ಮತ್ತು ಆಕ್ಸೈಡ್ಗಳು ಯಾವಾಗಲೂ ಆಮ್ಲೀಯವಾಗಿರುತ್ತವೆ. ಸೋಡಿಯಂ ಅತ್ಯಂತ ಕ್ರಿಯಾಶೀಲ ಲೋಹವಾಗಿದೆ. ಇದು ಆಕ್ಸಿಜನ್ ಮತ್ತು ನೀರಿನೊಂದಿಗೆ ಕ್ಷಿಪ್ರವಾಗಿ ವರ್ತಿಸುತ್ತದೆ. ಈ ಕ್ರಿಯೆಯಲ್ಲಿ ಹೆಚ್ಚು ಪ್ರಮಾಣದ ಶಾಖ ಬಿಡುಗಡೆಯಾಗುತ್ತೆ. ಹಾಗಾಗಿ ಇದನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ. ಸೋಡಿಯಮನ್ನು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡ್ತಾರೆ. ಅಲೋಹಗಳು ನೀರಿನಲ್ಲಿ ವರ್ತಿಸುವುದಿಲ್ಲ, ಆದರೆ ಗಾಳಿಯೊಂದಿಗೆ ವೇಗವಾಗಿ ವರ್ತಿಸುತ್ತದೆ. ಇಂತಹ ಅಲೋಹಗಳನ್ನು ನೀರಿನಲ್ಲಿ ಸಂಗ್ರಹಿಸಿಡುತ್ತಾರೆ. ಅಲೋಹಗಳನ್ನು ಯಾಕೆ ನೀರಿನಲ್ಲಿ ಸಂಗ್ರಹಿಸಿಡುತ್ತಾರೆ ಅಂತ ಗೊತ್ತಾಯ್ತಾ? ಫಾಸ್ಫರಸ್ ಹೆಚ್ಚು ಕ್ರಿಯಾಶೀಲ ಅಲೋಹವಾಗಿದೆ. ಇದನ್ನು ಗಾಳಿಗೆ ತೆರೆದಿಟ್ಟಾಗ ಸುಲಭವಾಗಿ ಬೆಂಕಿ ಹೊತ್ತಿಕೊಳ್ಳುತ್ತದೆ. ವಾತಾವರಣದಲ್ಲಿ ಆಕ್ಸಿಜನ್ ಜೊತೆಗೆ ಸಂಪರ್ಕವನ್ನು ತಪ್ಪಿಸಲು ಇದನ್ನು ನೀರಿನಲ್ಲಿ ಸಂಗ್ರಹಿಸಿಡುತ್ತಾರೆ. ವಾತಾವರಣದಲ್ಲಿರುವ ಆಕ್ಸಿಜನ್ ಜೊತೆ ಇದು ಸಂಪರ್ಕ ಮಾಡದೇ ಇರೋ ಥರ ಅದಕ್ಕೆ ಇದನ್ನು ಏನು ಮಾಡ್ತಾರೆ? ನೀರಿನಲ್ಲಿ ಇದನ್ನು ಸಂಗ್ರಹಿಸಿ ಇಡುತ್ತಾರೆ. ಯಾವುದು? ಸಲ್ಫ್ಯೂರಸ್ ಅಥವಾ ಫಾಸ್ಫರಸ್. ಇದರಲ್ಲಿ ಫಾಸ್ಫರಸ್ ಇದೆ, ಅಲ್ಲಿ ಸಲ್ಫ್ಯೂರಸ್ ಇದೆ. ಅದನ್ನು ಸಹ ನೀರಿನಲ್ಲಿ ಸಂಗ್ರಹಿಸಿಡುತ್ತಾರೆ.